ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು ನಿಮಗೆ. ಆ ವಿಡಿಯೋಗೆ ಭಾಳ ಚೆನ್ನಾಗಿ ರೆಸ್ಪಾಂಡ್ ಬಂದಿದೆ. ಎಲ್ಲರೂ ಕಮೆಂಟಲ್ಲಿ ಹೇಳಿರೋದಲ್ಲದೆ ಕಾಲ್ ಮಾಡಿ ಕೂಡ ತುಂಬ ಜನ ಮಾತಾಡಿದ್ದೀರಾ ನನ್ನ ಜೊತೆ. ಭಾಳ ಸಂತೋಷ ಆಯಿತು ನನಗೆ ನೀವೆಲ್ಲರೂ ಕೂಡ ಆ ವಿಡಿಯೋನ ಇಷ್ಟಪಟ್ಟಿದ್ದಕ್ಕೆ. ತುಂಬ ಜನದ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಮೇಡಮ್ ಈ ರೀತಿಯ ಮತ್ತಷ್ಟು ವಿಡಿಯೋಗಳನ್ನು ನಮಗೋಸ್ಕರ ನೀವು ಮಾಡಿ ಅಂತ ಹೇಳಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಒಂದು ಟಾಪಿಕ್ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನಿಮ್ಮ ಲೈಫ್ಗೂ ಕೂಡ ಒಂದು ಸೊಲ್ಯೂಷನನ್ನು ನಾನು ಕೊಡಬೇಕು ಅಂತ ಹೇಳಿ ಬಂದಿದ್ದೀನಿ. ಇದನ್ನು ನಾನು ಅಳವಡಿಸ್ಕೊಂಡು ನನಗೆ ಸಕ್ಸಸ್ ಆಗಿರೋದ್ರಿಂದನೇ ನಾನು ನಿಮಗೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ನನಗೆ ನನ್ನ ಅತ್ತೆಯಿಂದ ಬಂದಂಥ ಒಂದು ಬಳುವಳಿ ಅಂತ ಹೇಳಬಹುದು. ನನ್ನ ಅತ್ತೆ ನನಗೆ ಹೇಳ್ಕೊಟ್ಟಿದ್ದು, ನಾನು ಅದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿ. ಸ್ನೇಹಿತರೆ, ಪ್ರತಿ ಮನೆಯಲ್ಲೂ ಕೂಡ ಜಗಳಗಳಿದ್ದೇ ಇರುತ್ತೆ. ಅದು ಯಾರ ಮಧ್ಯೆ ಆಗುತ್ತೆ ಅನ್ನೋದು ಮ್ಯಾಟ್ರ್ ಬರಲ್ಲ, ಒಟ್ಟಿನಲ್ಲಿ ಜಗಳ ಇದ್ದೇ ಇರುತ್ತೆ. ಗಂಡ ಹೆಂಡತಿ, ಅತ್ತೆ ಮಾವ, ಅತ್ತೆ ಸೊಸೆ, ಅತ್ತೆ ನಾದ್ನಿ, ಅತ್ತಿಗೆ ನಾದ್ನಿ, ಈ ರೀತಿ ಏನೋ ಒಂದು ಜಗಳ ಇದ್ದೇ ಇರುತ್ತೆ. ಅಮ್ಮನ ಮನೇಲಿ ಸಾಮಾನ್ಯ ಜಗಳ ಮಾಡೋದು ಕಡಿಮೆ ಹೆಣ್ಮಕ್ಳು ಅಂತಲೇ ಅನ್ಕೋತೀನಿ ನಾನು. ಬಟ್ ಅತ್ತೆ ಮನೆ ಅಂತ ಹೋಗ್ಬಿಟ್ರೆ ಅಲ್ಲಿ ಏನಾಗೋದು ಗೊತ್ತಿಲ್ಲ, ಜಗಳಗಳು ಚೆನ್ನಾಗಾಗುತ್ತೆ, ಜಗಳಗಳು ಇದ್ದೇ ಇರುತ್ತೆ, ಪ್ರತಿ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಈ ರೀತಿಯ ಜಗಳಗಳ ಇರುವಂಥ ಜೀವನದಲ್ಲಿ ಒಂದು ಸಣ್ಣ ಸೊಲ್ಯೂಷನನ್ನು ನಾನು ನಿಮಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದನ್ನು ನೀವು ಅಳವಡಿಸ್ಕೋಬೇಕು. ನಿಮಗೆ ಆ ಅಳವಡಿಸ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಇದರಿಂದ ಒಂದೊಳ್ಳೆ ರಿಸಲ್ಟ್ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಯಾಕಂದರೆ ನಾನು ಇದನ್ನೇ ಕೂಡ ಅಳವಡಿಸ್ಕೊಂಡು ಇಷ್ಟು ವರ್ಷ ಸಕ್ಸಸ್ಫುಲ್ಲಿಯಾಗಿ ಜೀವನವನ್ನು ನಡೆಸ್ತಾ ಇದ್ದೀನಿ. ಜಗಳ ಇದೆ, ಆದರೂ ಕೂಡ ಅದಕ್ಕೆ ನಾವು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳದೆ ಸಕ್ಸಸ್ಫುಲ್ ಲೈಫ್ನ ನಾನು ಲೀಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಹುದು. ಸೊ ಆ ಒಂದು ಸಣ್ಣ ಉಪಾಯ ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೈನ್ ಮೂಲಕ ಹೇಳ್ತೀನಿ ಅಂತ ಹೇಳಿ. ಮೊದಲನೇದಾಗಿ ನಾನು ಮದುವೆ ಆಗಿ ಬಂದಿದ್ದು, ಸ್ವಲ್ಪ ನನಗೆ ಆಗ ಅಷ್ಟು ಮೆಚುರಿಟಿ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ನಾನು ಮದುವೆ ಆಗಿ ಬಂದಾಗ ಮೈಂಡ್ ಅಷ್ಟು ಮೆಚುರಿಟಿ ಇರಲಿಲ್ಲ ಅಂತ ಹೇಳಿ. ಸೊ ಆಗ ಮದುವೆ ಆಗಿ ಬಂದಾಗ ಅಮ್ಮ ನನಗೆ ಹೇಳಿ ಕಳಿಸಿದ್ದು ಒಂದು ಮಾತು ಏನಂದರೆ, ನಿಮ್ಮ ಮನೇಲಿ ಏನೇ ಆದ್ರೂ ಆ ವಿಷಯನ ನಮ್ಮ ಮನೆಗೆ ಹೇಳಬಾರ್ದು, ನೀನು ನಮ್ಮ ಮನೆವರೆಗೂ ಅದನ್ನು ತರಬಾರ್ದು. ನಿಮ್ಮ ಮನೇಲಿ ಏನಾದರೂ ಒಳ್ಳೇದಾದರೆ ಮಾತ್ರ ನಮ್ಮ ಮನೆವರೆಗೂ ಆ ವಿಷಯ ಬರಬೇಕೇ ಹೊರತು ನಿಂಗೆ ಏನೇ ಮುಂದೆ ತೊಂದರೆಗಳಾದರೂ, ಜಗಳಗಳಾದರೂ, ತಾಪತ್ರಯಗಳು ಬಂದರೂ ಕೂಡ ಅದನ್ನು ನೀನು ನನ್ನ ಹತ್ರ ಏನು ಹಂಚ್ಕೊಳ್ಬಾರ್ದು. ಇನ್ನು ಅಮ್ಮನ ಹತ್ರ ನೀನು ಬರೀ ಸಂತೋಷದ ವಿಷಯ ಮಾತ್ರ ಹಂಚ್ಕೊಳ್ಬೇಕೇ ಹೊರತು ನಿಂದೇನೇ ತೊಂದರೆಗಳನ್ನ ನನ್ನ ಹತ್ರ ಹೇಳ್ಕೊಳ್ಬೇಡ, ಅದನ್ನೆಲ್ಲ ನೀನು ನಿಮ್ಮ ಅತ್ತೆ ಹತ್ರನೇ ಹಂಚ್ಕೊಳ್ಬೇಕು ಅಂತ ಹೇಳಿ ನನಗೆ ಅಮ್ಮ ಹೇಳ್ಕೊಟ್ಟಿದ್ದಿದ್ದು. ಅದಾದಮೇಲೆ ನಾನು ಮದುವೆ ಆಗಿ ಬಂದಮೇಲೆ, ಮದುವೆ ಆಗಿ ಬಂದಿದ್ದ ಮೊದಲನೇ ದಿನ, ಎರಡನೇ ದಿನ ನನಗೆ ನನ್ನತ್ತೆ ಹೇಳಿದ್ದು ಕೂಡ ಇದೇ ಮಾತೇನೇನೆ. ನಮ್ಮ ಮನೇಲಿ ಏನೇ ನಡೆದ್ರೂ ಕೂಡ ಅದನ್ನು ಹೊರಗಡೆ ಹೇಳ್ಕೊಳ್ಬಾರ್ದು, ನಿಮ್ಮಮ್ಮನ ಮನೇಲಿ ಹೇಳ್ಕೊಳ್ಬಾರ್ದು. ನಿನ್ಗೇನೇ ತೊಂದರೆ ಆದರೂ ಕೂಡ, ಯಾರಿಂದನೇ ಏನೇ ತೊಂದರೆ ಆದರೂ ಕೂಡ ಅದನ್ನು ನೀನು ನನ್ನ ಹತ್ರ ಹೇಳ್ಕೊಳ್ಬೇಕು ಅಂತ ಹೇಳಿ ನನ್ನತ್ತೆ ಕೂಡ ನನಗೆ ಅದನ್ನೇ ಮಾತು ಹೇಳ್ಕೊಟ್ಟಿರೋದು. ಅದನ್ನೇ ನಾನು ಇವತ್ತಿನವರೆಗೂ ಕೂಡ ಫಾಲೋ ಮಾಡ್ತೀನಿ. ನಮ್ಮನೆ ಏನು ಅಂತ ಹೇಳಿದ್ರೆ ಒಂದು ಜಾಯಿಂಟ್ ಫ್ಯಾಮಿಲಿ ನಮ್ಮದು. ಹಿಂಗೆ ನಮ್ಮ ಮನೇಲಿರೋದು ಇಷ್ಟೇ ಜನ ಆದರೂ ಕೂಡ ನಾವೊಂದು ಕೂಡು ಕುಟುಂಬ ಅಂತ ಹೇಳಿ. ನಮ್ಮತ್ತೆ ಏನಿದ್ದಾರೆ ಅವರಿಗೆ 3 ಜನ ತಂಗಿ ಅಂದ್ರೇ ನಮ್ಮ ಅತ್ತೆನೇ ದೊಡ್ಡವರು. ಅವರು ಕೂಡ ನಾವೆಲ್ಲರೂ ಕೂಡ ಒಂದು ಕೂಡು ಕುಟುಂಬ ಅಂತ ಹೇಳಿ, ಇಲ್ಲಿ ಯಾರು ನಾವು ನಮ್ಮತ್ತೆ ಮನೆ ನಮ್ಮ ಮನೆ ಆ ಥರದ್ದೆಲ್ಲ ಭೇದ ಭಾವ ಇಲ್ಲ. ನಾವು ಅವ್ರ ಮನೆಗೆ ಹೋದರೂ ಕೂಡ ಇದು ನಮ್ಮನೆ ಅನ್ನೋ ರೀತಿಲೇ ನಾವು ಅಲ್ಲಿ ಇದ್ದು ಬರ್ತೀವಿ, ಅವ್ರು ನಮ್ಮ ಮನೆಗೆ ಬಂದರೂ ಕೂಡ ನಮ್ಮನೆ ಅನ್ನೋ ರೀತಿಲೇ ಅವರು ನಮ್ಮ ಮನೇಲಿ ಇದ್ದು ಹೋಗ್ತಾರೆ. ಸೊ ಈ ರೀತಿ ಒಂದು ಜಾಯಿಂಟ್ ಫ್ಯಾಮಿಲಿ ಥರ ನಾವೆಲ್ಲರೂ ಇದ್ದೀವಿ, ಇದ್ವಿ, ಇವತ್ತು ಕೂಡ ಅದೇ ರೀತಿಯೇ ಇದ್ದೀವಿ, ಇವತ್ತಿಗೂ ಕೂಡ ನಾವೆಲ್ಲರೂ ಅದೇ ಥರನೇ ಇದ್ದೀವಿ ಎಲ್ಲರೂ ಕೂಡ ಅಂತಲೇ ಹೇಳ್ಬಹುದು. ಮತ್ತು ನಮ್ಮನೇನೂ ಕೂಡ ಸ್ವಲ್ಪ ದೊಡ್ಡದೇ ಸಂಸಾರ. ನಾನು, ನಮ್ಮತ್ತೆ, ನಮಗೆ 3 ಜನ ನಾದ್ನಿಯಂದ್ರಿದ್ದಾರೆ. ನಮ್ಮನೆಯವರು ದೊಡ್ಡವರು, ನಮ್ಮನೆಯವರು ಒಬ್ಬರೇ ಗಂಡ್ಮಕ್ಳು, ಸೊ ಗಂಡ್ಮಗ, ಸೊ ನಮ್ಮನೆಯವರೇ ದೊಡ್ಡವರು. ಸೊ ನಮ್ಮತ್ತೆ ನನಗೆ ಹೇಳ್ಕೊಟ್ಟಿರೋದು ಕೂಡ ಇದನ್ನೇನೆ, ಏನೇ ಬರಲಿ ನಿನಗೆ ಲೈಫಲ್ಲಿ ಇನ್ನು ಮುಂದೆ ನಿಂಗೆ ಏನೇ ತೊಂದರೆ ತಾಪತ್ರೆಗಳು ಬರಲಿ ಅದನ್ನು ನೀನು ನನ್ನ ಹತ್ರ ಹೇಳ್ಕೊಳ್ಬೇಕು, ನಿಮ್ಮಮ್ಮನ ಮನೇಲಿ ಅದನ್ನೆಲ್ಲ ಹೇಳ್ಕೊಳ್ಬಾರ್ದು ಅಂತ ಹೇಳಿನೇ ನನಗೂ ಹೇಳ್ಕೊಟ್ಟಿದ್ದು. ಮತ್ತು ಯಾವಾಗಲೂ ಕೂಡ ನಮ್ಮನೆಯವ್ರ ಜೊತೆ ಜಗಳ ಆದರೂ ಕೂಡ ಅಷ್ಟೇ, ಮನಸ್ತಾಪ ಆದರೂ ಕೂಡ ಅಷ್ಟೇ, ನಮ್ಮ ನಾದ್ನಿಯಂದ್ರ ಜೊತೆ ಮನಸ್ತಾಪ ಆದರೂ ಕೂಡ ಅಷ್ಟೇ. ಯಾಕಂದರೆ ಹೆಣ್ಮಕ್ಳದ್ದೇನು ಅಂದರೆ ಒಂದು 20 ವರ್ಷ 25 ವರ್ಷ ನೀವು ಮದುವೆ ಆಗೋಕ್ಕೂ ಮುಂಚೆ ಅಮ್ಮನ ಮನೇಲಿ ಇರ್ತೀರಿ, ಆಗ ಆ ಸ್ಥಿತಿ ಬೇರೆ ಇರುತ್ತೆ ನಿಮ್ಮದು ಮನಸ್ಥಿತಿ. ಬಟ್ ಮದುವೆ ಆಗಿ ಅಂತ ಬಂದಾಗ ಒಂದು ಮನೇಲಿ ನಿಮಗೆ ಹೇಗೆ ಆ ಮನೆಗೆ ಅಡ್ಜಸ್ಟ್ ಆಗೋಕ್ಕೆ ಕೆಲವೊಂದು ಸಮಯ ಬೇಕು ಅಂತ ಅನಿಸುತ್ತೆ, ಅದೇ ರೀತಿ ನಿಮ್ಮ ಗಂಡನ ಮನೇಲಿ ಇರೋರಿಗೂ ಕೂಡ ನಿಮ್ಮ ಜೊತೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಅವ್ರಿಗೂ ಕೂಡ ಯಾರೋ ಬಂದರು ಅಂತ ಹೇಳಿ ಸಡನ್ನಾಗಿ ಅವರು ಕ್ಲೋಸ್ ಆಗೋಕ್ಕಾಗಲ್ಲ, ಅವರು ನಿಮ್ಮ ಜೊತೆ ತುಂಬ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ದಿನೇ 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 ನಿಮ್ಮೊಂದು ಕೋಆಪ್ರೇಷನ್ ಮೇಲೆ ಅವರು ಕೂಡ ನಿಮ್ಗೆ ಅಡ್ಜಸ್ಟ್ ಆಗ್ತಾರೆ, ಅವರೊಂದು ಕೋಆಪ್ರೇಷನ್ ಮೇಲೆ ನೀವು ಕೂಡ ಅವ್ರಿಗೆ ಅಡ್ಜಸ್ಟ್ ಆಗ್ತೀರಾ. ಸೊ ನೀವು ಅದನ್ನು ಒಂದು ವರ್ಷದವರೆಗೂ ಎಕ್ಸ್ಪೆಕ್ಟೇ ಮಾಡಬಾರ್ದು. ನಾನು ಹೋದ ಮನೇಲಿ ನಂಗೆ ತಕ್ಷಣಕ್ಕೆಲ್ಲ ಅಡ್ಜಸ್ಟ್ ಆಗಿಬಿಡ್ಬೇಕು, ತಕ್ಷಣಕ್ಕೆ ನಾನು ಹೇಳಿದ್ದೆಲ್ಲ ಮಾಡಬೇಕು, ಇದನ್ನು ನೀವು ಕೂಡ ಕೇಳ್ಕೊಳ್ಬಾರ್ದು. ಸೊ ಅದಕ್ಕೆ ತುಂಬ ಸಮಯ ತಗೊಳತ್ತೆ. ಸ್ವಲ್ಪ ಯಾವುದೋ ಒಂದು ಹೊಸ ಮನುಷ್ಯ ಒಂದು ನಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ, ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂದಾಗ ಎರಡೂ ಕಡೆಗೂ ಕೂಡ ಸ್ವಲ್ಪ ಸಮಯ ತಗೊಳತ್ತೆ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ತಾಳ್ಮೆಯಿಂದ ಒಂದು ವರ್ಷ ನೀವು ಮದುವೆ ಆಗೋ ಹೊಸದ್ರಲ್ಲಿ ಒಂದು ವರ್ಷ ನೀವು ತುಂಬ ತಾಳ್ಮೆಯಿಂದ ಇದ್ದಾಗ ನಿಮಗೆ ತುಂಬ ಚೆನ್ನಾಗಿ ನಿಮ್ಮ ಜೀವನನೂ ಇರುತ್ತೆ ಅಂತಲೇ ಹೇಳ್ತೀನಿ. ಯಾಕಂದರೆ ತುಂಬ ಜಾಸ್ತಿ ಜಗಳಗಳು ಈ ಒಂದು ವರ್ಷ 2 ವರ್ಷದ ಗ್ಯಾಪಲ್ಲೇ ಆಗೋದು ಜಾಸ್ತಿ. ಯಾಕಂದರೆ ಆ ಅನುಭವ ಇರಲ್ಲ, ಒಬ್ರಿಗೊಬ್ರು ಕನೆಕ್ಟಿವಿಟಿ ಇರಲ್ಲ, ಆ ಟೈಮಲ್ಲಿನೇ ತುಂಬ ಜಗಳಗಳೆಲ್ಲ ಜಾಸ್ತಿ ಆಗುತ್ತೆ ಎಲ್ಲರ ಮನೇಲೂ ಅಂತ ಹೇಳಿ ನಂದೊಂದು ಅಭಿಪ್ರಾಯ. ಸೊ ಹಾಗಾಗಿ ಒಂದು ವರ್ಷ 2 ವರ್ಷ ನೀವು ತುಂಬ ತಾಳ್ಮೆಯಿಂದ ಇರಬೇಕಾಗತ್ತೆ ಆ ಮನೇಲಿ ಅಂತ ಹೇಳಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಯಾರದೇ ಜೊತೆ ಜಗಳ ಆಗಲಿ, ಈಗ ಗಂಡನ ಜೊತೆ ಜಗಳ ಆಗಲಿ, ಅತ್ತೆ ಜೊತೆ ಜಗಳ ಆಗಲಿ, ಯಾರದೇ ಜೊತೆ ಜಗಳ ಆದರೂ ಕೂಡ ನಮ್ಮನೇಲೂ ಕೂಡ ಸಾಮಾನ್ಯವಾಗಿ ನನಗೆ ಸ್ಟಾರ್ಟಿಂಗ್ ಟೈಮಲ್ಲಿ ನಮ್ಮನೆಯವ್ರ ಜೊತೆ ಸ್ವಲ್ಪ ಕಿರಿಕಿರಿನೇ ಆಗ್ತಾಯಿತ್ತು ತುಂಬ, ನಂಗೆ ಅಡ್ಜಸ್ಟ್ ಆಗಿರಲಿಲ್ವಲ್ಲ ಇನ್ನೂ. ಆಗ ನಮ್ಮತ್ತೆ ಯಾವಾಗಲೂ ಒಂದು ಮಾತು ಹೇಳೋರು, ಏನಂತ ಹೇಳಿದ್ರೆ, ಜಗಳ ಆಗಲಿ ಅಥವಾ ಏನೇ ಒಂದು ತಾಪತ್ರಯಗಳು ಬರಲಿ ಅಥವಾ ಮುನಿಸು ಬರಲಿ, ಅವ್ರು ಏನಾದರೂ ನಿನಗೆ ಮಾತಾಡ್ತಾ ಇದ್ದಾರೆ ಅಂದಾಗ ಒಂದು ನೀನು ಸೈಲೆಂಟಾಗಿದ್ಬಿಡು. ಆ ಟೈಮಲ್ಲಿ ನೀನು ಏನೂ ಮಾತಾಡಬೇಡ, ಅವ್ರು ಏನಾದರೂ ಮಾತಾಡ್ಕೊತಾ ಇರಲಿ, ನಿಂಗೆ ಏನು ಬೇಕು ಅದೆಲ್ಲ ಬೈತಾ ಇರಲಿ, ನೀನು ಏನೂ ಮಾತಾಡಬೇಡ. ಆ ಟೈಮಲ್ಲಿ ನೀನು ಸೈಲೆಂಟಾಗಿದ್ಬಿಡು, ನನಗೇನು ಕೇಳಿಸ್ತಾ ಇಲ್ಲ ಈಗ 10 ನಿಮಿಷ ಅಂತ ಹೇಳಿ ನೀನು ಸೈಲೆಂಟಾಗಿದ್ಬಿಡು. ಇಲ್ಲ ಅಂದರೆ ಆ ಜಾಗದಿಂದ ನೀನು ಎದ್ದೋಗ್ಬಿಡು ಆ ಕಡೆಗೆ. ನಿಂಗೆ ಈಗ ಹಾಲಲ್ಲಿ ಜಗಳ ಆಗ್ತಾ ಇದೆ ಅಂತ ನಿಂಗೆ ಗೊತ್ತಾಗ್ತಾ ಇದೆ, ಇಲ್ಲ ನಿಂಗೆ ಏನೋ ಒಂದು ಮನಸ್ತಾಪ ಬರುತ್ತೆ ಈಗ ಒಬ್ರಿಗೊಬ್ರಿಗೆ ಅಂತ ಅನಿಸ್ತಾ ಇದೆ ಅಂತಂದರೆ ಆ ಜಾಗದಿಂದ ನೀನು ಎದ್ದು ಒಳಗಡೆ ಹೊಟ್ಟೋಗ್ಬಿಡು, ರೂಮಿಗೆ ಹೋಗ್ಬಿಡು, ಇಲ್ಲಾಂದರೆ ಒಂದು 5 ನಿಮಿಷ ಆಚೆಗಡೆಗೆ ಹೋಗ್ಬಿಟ್ಟು ಬಾ. ಯಾಕಂದರೆ ನಾವೆಲ್ಲರೂ ಹೇಳ್ತೀವಿ, ನಿಮ್ಗೊಂದು ಮಾತು ನೆನಪಿರ್ಬೋದು ಅಂದ್ಕೊಳ್ತೀನಿ, ಒಂದು ಆಕ್ಸಿಡೆಂಟ್ ಆಗೋದು ಕೂಡ ಒಂದು 5-5 ನಿಮಿಷದ ಗ್ಯಾಪಲ್ಲಿ, ಮನೇಲಿ ಜಗಳ ಬರೋದು ಕೂಡ 5 ನಿಮಿಷದ ಗ್ಯಾಪಲ್ಲಿ, ಒಂದು ಸಾವು ಬರೋದು ಕೂಡ 5 ನಿಮಿಷದ ಗ್ಯಾಪಲ್ಲಿ. ಸೊ ಆ ಕಂಟಕದ ಸಮಯ ಅಂತ ನಾವು ಹೇಳ್ತೀವಿ, ಒಂದು 5 ನಿಮಿಷ 10 ನಿಮಿಷದನ್ನು ಆ ಕಂಟಕದ ಸಮಯ ಅಂತ ಹೇಳ್ತೀವಿ. ಆ ಸಮಯವನ್ನು ನಾವು ಕ್ರಾಸ್ ಮಾಡಿದಾಗ ಆ ಕಂಟಕದ ಸಮಯ ಅಂತ ಇರುತ್ತಲ್ವಾ, ಸೊ ಆ ಸಮಯವನ್ನು ನಾವು ಕ್ರಾಸ್ ಮಾಡಿಬಿಟ್ಟಾಗ ಅಲ್ಲಿ ನಮ್ಗೆ ಎಷ್ಟೋ ಆಪತ್ತುಗಳು ದೂರ ಆಗ್ಬಿಡುತ್ತೆ, ಆಗೋ ಅನಾಹುತಗಳು ದೂರ ಆಗ್ಬಿಡುತ್ತೆ ಅಂತ ಹೇಳಿ. ಸೊ ಯಾವಾಗಲೇ ಆದರೂ ಅಷ್ಟೇ ನಿಮ್ಮ ಮನೇಲಿ ನಿಮಗೆ ಜಗಳ ಸ್ಟಾರ್ಟ್ ಆಗ್ತಾ ಇದೆ, ನಿಮ್ಗೆ ಅದು ಗೊತ್ತಾಗತ್ತೆ, ಈ ಇನ್ನೆರಡು ನಿಮಿಷಕ್ಕೆ ಈಗ ನನಗೂ ಅವ್ರಿಗೂ ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ, ಓ ನಮ್ಮ ಮನೆಯವ್ರು ಇನ್ನು ಬೈಯೋಕ್ಕೆ ಶುರು ಮಾಡ್ತಾರೆ ಈಗ, ಅದು ಗೊತ್ತಾದಾಗ ಒಂದು ನೀವೇ ಸೈಲೆಂಟಾಗಿದ್ಬಿಡಿ, ಇನ್ನೊಂದು ಆ ಜಾಗ ಬಿಟ್ಟು ಆ ಕಡೆಗೆ ಎದ್ದು ಹೊಟ್ಟೋಗ್ಬಿಡಿ, ಹೊರಗಡೆ ಎಲ್ಲಾದರೂ ಎದ್ದೋಗ್ಬಿಡಿ, ಇಲ್ಲ ಆ ಜಾಗ ಬಿಟ್ಟು ರೂಮ್ಗೆ ಇನ್ನೆಲ್ಲೋ ನಿಮ್ಮ ಕೆಲಸ ನಿಮ್ಮ ಪಾಡಿಗೆ ನೀವು ನೋಡ್ಕೊಳ್ಳೋಕೆ ಎದ್ದೊಟ್ಟೋಗ್ಬಿಡಿ. ಆಗ ಆ 10 ನಿಮಿಷ ನೀವು ಕಳ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಜಗಳ ಆಗಲ್ಲ. ಇದು ನನಗೆ ನಮ್ಮತ್ತೆ ಹೇಳ್ಕೊಟ್ಟಿರೋ ಒಂದು ಸೀಕ್ರೆಟ್ ಅಂತಲೇ ಹೇಳ್ಬಹುದು. ಅವ್ರು ಯಾವಾಗಲೂ ಇದನ್ನೇ ಹೇಳ್ತಾ ಇರ್ತಾರೆ, ನಿಂಗೆ ಆ ಥರ ಅನ್ನಿಸ್ತಾ ಇದೆ, ನಿನ್ ಜಗಳ ಆಗುತ್ತೆ ಅಂತ ಅನ್ನಿಸ್ತಾ ಇದೆ ಅಂದರೆ ನೀನು ಆ ಜಾಗದಿಂದ ಎದ್ದೊಟ್ಟೋಗ್ಬಿಡು, ಇಲ್ಲ ನಿಂಗೇನೂ ಕೇಳಿಸ್ತಾ ಇಲ್ಲ, ನೀನು ಅದೇ ಜಾಗದಲ್ಲಿ ಕೂತಿದ್ದೀರಾ ಅಂದರೆ ನಿಂಗೆ ಏನೇನು ಕೇಳಿಸ್ತಾ ಇಲ್ಲ ಅವ್ರ ಮಾತು ಅಂತ ಹೇಳಿ ಸೈಲೆಂಟಾಗಿದ್ಬಿಡು, ಒಂದು 10 ನಿಮಿಷ ನೀನು ನಿನ್ನನ್ನು ನೀನು ಕಂಟ್ರೋಲ್ ಮಾಡ್ಕೊಂಡಿದ್ಬಿಡು, ಮನೇಲಾಗೋ ದೊಡ್ಡ ಅನಾಹುತಾನೇ ನೀನು ತಪ್ಪಿಸ್ಬಹುದು ಅಂತ ಹೇಳಿ. ಯಾಕಂದರೆ ನಮ್ಮನೇಲಿ ಸಣ್ಣ ಜಗಳ ಆಗೋದು ಎಷ್ಟು ದೊಡ್ಡ ಮಟ್ಟದ ಅನಾಹುತ ಮಾಡುತ್ತೆ ಅಂತ ಹೇಳಿದ್ರೆ ಮನೆಯವರೆಲ್ಲರ ಜೊತೆ ಜಗಳ ಆಗುತ್ತೆ, ಕೊನೆಗೆ ಆ ಸಂಸಾರ ಎರಡಾಗೋಷ್ಟ್ರ ಲೆವೆಲ್ಗೆ ಆ ಜಗಳ ಹೊರಟೋಗ್ಬಿಡತ್ತೆ. ಸೊ ಇಲ್ಲಿ 10 ನಿಮಿಷ ನಾವು ಬುದ್ಧಿವಂತಿಕೆ ಉಪಯೋಗಿಸಿ ಆ ಜಗಳನ ತಡೆದ್ರೆ ಖಂಡಿತ ಈ ಆಗೋ ಅನಾಹುತ ಎಲ್ಲ ತಪ್ಪಿಸಬಹುದು ಅಂತ ಹೇಳಿ ಒಂದು. ಇನ್ನೊಂದು, ಈಗ ಏನೇ ಮನಸ್ತಾಪ ಇದ್ದರೂ ಕೂಡ ಮುನಿಸು ಅನ್ನೋದಿರತ್ತೆ. ಈಗ ಗಂಡ ಹೆಂಡತಿ ಮಧ್ಯೆ ಇರಬಹುದು, ಅತ್ತೆ ಸೊಸೆ ಮಧ್ಯೆ ಇರ್ಬೋದು, ನಾದಿನಿಯಂದ್ರ ಜೊತೆ ಇರಬಹುದು, ಈ ಮುನಿಸು ಅನ್ನೋದಿರುತ್ತೆ. ಆ ಮುನಿಸು ಬಂದಾಗಲೂ ಅಷ್ಟೇ, ಅವ್ರೇನೋ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಅಥವಾ ನಾವೇನೋ ಮಾಡಿದ ಕೆಲಸದಿಂದ ಅವ್ರು ಕೋಪ ಮಾಡ್ಕೊಂಡಿದ್ದಾರೆ, ಇಲ್ಲ ನಾವೇನೋ ಒಂದು ಮಾತು ಅಂದ್ಬಿಟ್ವಿ ಅವ್ರು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಹತ್ರ ಮಾತಾಡ್ತಾ ಇಲ್ಲ ಅಂತ ಹೇಳಿದಾಗ ನೀವೇ ನಿಮ್ಮಲ್ಲಿರುವಂಥ ಒಂದು ಆ್ಯಟಿಟ್ಯೂಡನ್ನು ಬಿಟ್ಟು ಅವರನ್ನು ನೀವೇ ಮಾತಾಡಿಸ್ಬಿಡಿ, ನೀವೇ ಮಾತಾಡಿಸ್ಬಿಡಿ. ಆಗ ಖಂಡಿತ ನಿಮ್ಮ ಮನೇಲಿ ನೆಮ್ಮದಿ ನೆಲೆಸತ್ತೆ, ನೆಮ್ಮದಿ ನೆಲೆಸತ್ತೆ. ಅದನ್ನು ಬಿಟ್ಟು ಅವರೇ ನಮ್ಮನ್ನು ಮಾತಾಡಿಸ್ಲಿ, ನಾವ್ಯಾಕೆ ಅವ್ರಿಗೆ ಬಗ್ಬೇಕು, ನಾವ್ಯಾಕೆ ನಾವು ಅವರನ್ನು ಚೀಪಾಗಿ ನಮ್ಮನ್ನ ಯಾಕೆ ಇದು ತೋರಿಸ್ಕೋಬೇಕು, ಆ ಥರದ್ದೆಲ್ಲ ನೀವು ನಿಮ್ಮಲ್ಲಿ ಮನೋಭಾವನೆ ಬೆಳೆಸ್ಕೊಂಡ್ರೆ ಆಗ ಖಂಡಿತವಾಗ್ಲೂ ಎರಡು ಭಾಗ ಆಗತ್ತೆ ಮನೆ, ದೊಡ್ಡ ಜಗಳಗಳಾಗಕ್ಕೆ ಕಾರಣ ಆಗತ್ತೆ. ಆ ಜಗಳಕ್ಕೆ ಕೊನೆಯೇ ಇರೋದಿಲ್ಲ, ಕಂಟಿನ್ಯೂಯೇಷನ್ ಆಗ್ತಾನೇ ಇರುತ್ತೆ ಅದು. ನೀವು ಮಾತಾಡದೇ ಇದ್ದರೆ, ಎಲ್ಲಿವರೆಗೂ ನೀವು ಮಾತಾಡಲ್ಲ ಅಲ್ಲಿವರೆಗೂ ನಿಮಗೆ ಅದು ಜಗಳ ನಿಲ್ಲಲ್ಲ, ಕಂಟಿನ್ಯೂ ಆಗ್ತಾನೇ ಇರುತ್ತೆ. ನೀವು ಒಂದು ಸತಿ ನಿಮ್ಮ ಒಂದು ಆ್ಯಟಿಟ್ಯೂಡನ್ನು ಬಿಟ್ಟು, ನಿಮ್ಮ ತನವನ್ನು ಬಿಟ್ಟು ನೀವು ಅವರನ್ನು ಮಾತಾಡ್ಸಿದ್ರಿ, ನೀವಾಗೇ ನೀವು ಹೋಗಿ ಮಾತಾಡ್ಸಿದ್ರಿ ಅಂದರೆ ಆ ಜಗಳ ಅವತ್ತಿಗೆ ಕ್ಲೋಸ್ ಆಗುತ್ತೆ, ಆ ಮನಸ್ತಾಪ ಅವತ್ತಿಗೆ ಕ್ಲೋಸ್ ಆಗುತ್ತೆ. ನಾಳೆ ಆಗೋ ದೊಡ್ಡ ದೊಡ್ಡ ಅನಾಹುತಗಳನ್ನು ಕೂಡ ನೀವು ತಪ್ಪಿಸ್ಕೊಳ್ಬಹುದು. ಮನೆಯಲ್ಲಿ ಶಾಂತಿ ವಾತಾವರಣ ಇಟ್ಕೊಳ್ಳೋಕ್ಕೆ ಕೂಡ ಇದನ್ನು ಅನುಕೂಲ ಆಗುತ್ತೆ ಅಂತ ಹೇಳಿ. ಸೊ ಇದು ಕೂಡ ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿರೋ ಸೀಕ್ರೆಟ್ ಏನಂದರೆ, ಯಾರೇ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿರಲಿ, ಯಾರೇ ನಿನ್ನ ಮಾತಾಡಿಸ್ತಾ ಇಲ್ವಾ, ನೀನು ಯೋಚನೆ ಮಾಡೋಕ್ಕೋಗ್ಬೇಡ, ನೀನೇ ಹೋಗಿ ಅವರನ್ನು ಮಾತಾಡಿಸು. ನೀನೇ ಅವರನ್ನು ಹೋಗಿ ನೀನು ಬೇಕಾದರೆ ಕ್ಷಮೆ ಕೇಳಿಬಿಡು, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ ನನ್ನನ್ನು, ನಾನೇ ಏನೋ ತಪ್ಪು ಮಾಡಿರ್ತೀನಿ ಅನ್ಸತ್ತೆ, ಕ್ಷಮಿಸ್ಬಿಡಿ. ನೀನು ದೊಡ್ಡವರಾಗ್ತೀರಾ, ಆವಾಗ ನೀನು ದೊಡ್ಡವಳಾಗ್ತೀಯಾ, ಮನೇಲಾಗೋ ಎಷ್ಟೋ ತೊಂದರೆಗಳನ್ನು ದೂರ ಮಾಡ್ದಂಗಾಗತ್ತೆ ಅಂತ ಹೇಳಿ ನಮ್ಮತ್ತೆ ನನಗೆ ಇದನ್ನು ಕೂಡ ಹೇಳ್ಕೊಟ್ಟಿದ್ದಾರೆ. ಸೊ ನಾನು ನನ್ನ ಲೈಫಲ್ಲಿ ಇದನ್ನೇ ನಾನು ಅಳವಡಿಸ್ಕೊಂಡಿರೋದು. ನಾನು ಯಾರೇ ನನ್ನ ಜೊತೆ ಮಾತು ಬಿಟ್ಟಿದ್ರೂ ಕೂಡ, ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಂದರೂ ಕೂಡ ನಾನೇ ಬಗ್ಗಿ ಅವರನ್ನು ಮಾತಾಡಿಸ್ತೀನಿ. ಯಾವುದೇ ಕಾರಣಕ್ಕೂ ನಮ್ಮನೇಲಿ ಜಗಳ ಆಗ್ತಾ ಇದೆ ಅಂದರೆ ನಾನೊಂದು 10 ನಿಮಿಷ ಸುಮ್ಮನಾಗ್ತೀನಿ, ಅಥವಾ ನಾನು ಅವ್ರಿಗೆ ಮಾತಿಗೆ ಮಾತು ಕೊಟ್ಟು ಮಾತಾಡಿದ್ರೂ ಕೂಡ ನಾನು ಮತ್ತೆ ಅವರನ್ನು ಮಾತಾಡಿಸ್ತೀನಿ, ನಾನಾಗಿ ನಾನೇ ಮಾತಾಡಿಸ್ತೀನಿ. ಇವತ್ತು ತುಂಬ ಜೋರು ಜಗಳ ಆಗಿರುತ್ತೆ, ಬೆಳಗ್ಗೆ ಎದ್ದು ಅವ್ರಿಗೆ ಕಾಲ್ ಮಾಡಿ ಮಾತಾಡಿಸ್ತೀನಿ, ಇಲ್ಲ ಅವ್ರ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಬಂದಿರ್ತೀನಿ, ಆ ಥರ. ಸೊ ಯಾವಾಗ ನಾವು ಆಡೋ ಮಾತಿರುತ್ತಲ್ಲ ಅದು ತುಂಬ ಎಫೆಕ್ಟ್ ಆಗುತ್ತೆ ನಮ್ಮ ಜೀವನದಲ್ಲಿ ಅಂಥೇಳಿ. ಒಂದು ಮನೆ ಯಾವಾಗಲೂ ಶಾಂತಿಯುತವಾಗಿರಬೇಕು ಅಂತ ಹೇಳಿದ್ರೆ ಅಲ್ಲಿ ಹೆಣ್ಮಕ್ಳ ಪಾಲು ತುಂಬ ಜಾಸ್ತಿ ಇರುತ್ತೆ. ಹೆಣ್ಮಕ್ಳನ್ನ ಕಾಮಧೇನುಗೆ ಹೋಲಿಸ್ತಾರೆ, ಯಾಕಂದರೆ ಆಕೆ ಕ್ಷಮೆಯ ಧರಿತ್ರಿ ಅಂತ ಹೇಳಿ ಪ್ರತಿಯೊಂದನ್ನು ಕ್ಷಮಾಪಣೆ ಮಾಡ್ಕೊಂಡು ಮಾಡಿಕೊಂಡೇ ಆಕೆ ಜೀವನದಲ್ಲಿ ಮುಂದೆ ಹೋಗಬೇಕು. ಅದಕ್ಕೋಸ್ಕರನೇ ಹೆಣ್ಣು ಅಂತ ಹೇಳಿದ್ರೆ ತುಂಬ ದೊಡ್ಡ ಸ್ಥಾನಮಾನನ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಕೊಟ್ಟಿರೋದು. ಒಂದು ಮನೆ ಎರಡಾಗೋಕ್ಕೂ ಕೂಡ ಹೆಣ್ಣೇ ಕಾರಣ ಆಗ್ತಾಳೆ, ಒಂದು ಮಾಡೋದು ಕೂಡ ಹೆಣ್ಣೇ ಕಾರಣ ಆಗ್ತಾಳೆ ಅಂತ ಹೇಳಿ. ಹಾಗಾಗಿ ನಾವು ಯಾರು ಕೂಡ ಎರಡು ಭಾಗ ಮಾಡೋದು ಬೇಡ, ಒಂದಲ್ಲೇ ಇರೋಣ. ಈಗ ಎಷ್ಟೊಂದು ಜನಕ್ಕೆ ಅನಿವಾರ್ಯತೆಯಿಂದ ಅವರು ಸೆಪ್ರೇಟ್ ಇರ್ತಾರೆ. ಈಗ ನಾವು ಕೂಡ ಇಲ್ಲಿದ್ದೀವಿ, ಆದರೂ ಕೂಡ ಆ ಅನಿವಾರ್ಯತೆಯಿಂದ ಸೆಪ್ರೇಟ್ ಇದ್ದಾಗಲೂ ಕೂಡ ಆ ಮನೆ ಮನಸ್ಥಿತಿಗಳನ್ನು ದೂರ ಮಾಡೋದು, ಒಡೆದಾಕೋದು ಬೇಡ. ಅದರ ಒಂದು ಏನು ಒಂದು ಮಾಡುವಂಥ ಶಕ್ತಿ ಹೆಣ್ಮಕ್ಳಿಗೆ ಇದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹಾಗಾಗಿ ಮನೇಲಿ ಜಗಳಗಳಾಗ್ತಾ ಇದೆ ಮತ್ತು ಇನ್ನೇನೋ ಆಗ್ತಾ ಇದೆ ಅಂದಾಗ ನೀವೇ ತಾಳ್ಮೆಯಿಂದ ಒಂದು 5-10 ನಿಮಿಷ ಸುಮ್ಮನೆ ಇದ್ಬಿಡಿ, ಅಥವಾ ಎದ್ದು ಹೋಗ್ಬಿಡಿ, ಅಥವಾ ನಿಮ್ಮ ಹತ್ರ ಯಾರಾದರೂ ಮಾತಾಡ್ತಾ ಇಲ್ಲ ಅಂದರೆ ಅವ್ರನ್ನ ನೀವೇ ಮಾತಾಡಿಸ್ಬಿಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ಅನ್ನೋದನ್ನು ನೀವೇ ಗಮನಿಸ್ತೀರಿ. ಯಾಕಂದರೆ ಇದು ನನ್ನದೇ ಓನ್ ಅನುಭವದ ಮೇಲೆ ನಾನು ನಿಮಗೆ ಹೇಳ್ತಾ ಇರೋದು. ಇವತ್ತಿಗೆ ನಮಗೂ ಕೂಡ 3 ಜನ ನಾದ್ನೀರಿದ್ದಾರೆ. ನಾವು ಕೂಡ ಖಂಡಿತವಾಗ್ಲೂ ಜಗಳ ಆಡ್ತೀವಿ, ನಾವೇನು ಜಗಳ ಆಡಲ್ಲ ಅಂತ ನಾನು ನಿಮ್ಮ ಹತ್ರ ಹೇಳೋದಿಲ್ಲ. ನಾವು ಕೂಡ ಚೆನ್ನಾಗೇ ಜಗಳ ಆಡ್ತೀವಿ. ಆದರೆ ಯಾರ ಹತ್ರನೂ ಕೂಡ ನಾವು ಮಾತು ಬಿಡೋದಿಲ್ಲ, ಯಾರೂ ಕೂಡ ಮಾತು ಬಿಡೋದಿಲ್ಲ. ನಮ್ಮ ನಾದ್ನಿ ಅಂದರು 3 ಜನನೂ ಅಷ್ಟೇ, ಅವರು ಕೂಡ ನನ್ನ ಹತ್ರ ಮಾತು ಬಿಡಲ್ಲ, ನಾನು ಕೂಡ ಅವ್ರ ಹತ್ರ ಮಾತು ಬಿಟ್ಟಿಲ್ಲ ಯಾವತ್ತೂ ಕೂಡ. ನಮ್ಮ ಅತ್ತೆ ಹತ್ರನೂ ಅಷ್ಟೇ, ನಾವು ಇವತ್ತಿಗೂ ಏನೇ ತೊಂದರೆ ಆದರೂ ನಾವು ನಮ್ಮ ಅತ್ತೆ ಹತ್ರ ಹೇಳ್ತೀವಿ, ಅದನ್ನು ಸೊಲ್ಯೂಷನ್ ತೊಗೊಳ್ತೀವಿ. ಯಾಕಂದರೆ ನಮ್ಮತ್ತೆ ಲೈಫಲ್ಲಿ ಅವರು ಅನುಭವಿಸಿರುವಂಥ ಅನುಭವ ಇದೆಯಲ್ಲ, ಅದು ನಮಗೆಲ್ರಿಗೂ ಮಾದರಿ ಅಂತ ಹೇಳಬಹುದು. ಸೊ ಏನೇ ಸಮಸ್ಯೆ ಇದ್ದರೂ ಅದಕ್ಕೊಂದು ಸೊಲ್ಯೂಷನ್ ಅವ್ರು ಕೊಡ್ತಾರೆ. ಹಿಂಗೆ ಮಾಡಬೇಡ, ಬೇಡ ಬಿಡು, ಅದು ಹೀಗೆ ಮಾಡು, ಹಾಗೆ ಮಾಡು ಅಂತ ಹೇಳ್ತಾರೆ. ಸೊ ನಮ್ಮ ಮನೇಲಿ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಅದು ನಮ್ಮ ಅತ್ತೆಗೆ ಹೇಳಿ ಮಾಡ್ತೀವಿ, ಅಥವಾ ನಮ್ಮ ಅತ್ತೆ ಕೇಳಿ ಮಾಡ್ತೀವಿ, ಇಲ್ಲ ನಮ್ಮ ಅತ್ತೆದೊಂದು ಒಪಿನಿಯನ್ ತೊಗೊಂಡು ಮಾಡ್ತೀವಿ. ಸೊ ಅವರನ್ನು ನಾವು ತುಂಬ ಏನಂತಾರೆ, ತುಂಬ ದೊಡ್ಡ ಸ್ಥಾನದಲ್ಲಿ ಇಟ್ಕೊಂಡಿದ್ದೀವಿ ನಾವೆಲ್ಲರೂ ಅಂತ ಹೇಳ್ಬೋದು. ಇನ್ನು ನಮ್ಮ ಮಾವ ಅಂತೂ ಅವರು ಸಿಕ್ಕಾಪಟ್ಟೆ ನಮಗೆ ಏನಂತಾರೆ, ಹೆಣ್ಮಕ್ಳು ಅಂದರೆ ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಇದು. ಅವರೇನು ನಮ್ಗೆ ಯಾವತ್ತೂ ಬೈದಿಲ್ಲ, ಯಾವತ್ತಿಗೂ ಕೂಡ ನಮಗೇನು ಬೈದಿಲ್ಲ ಅವರು. ನನಗೆ ಅಂತ ಅಲ್ಲ, ನಮ್ಮ ನಾದಿಯಂದ್ರಿಗೂ ಕೂಡ ಯಾವತ್ತೂ ಅವ್ರು ಬೈದವ್ರು ಅಂತ ಅಲ್ಲ. ನಮ್ಮನೆಯವರೇ ನನಗೇನಾದರೂ ಒಂದು ಮಾತಂದರೂ ಕೂಡ ನಮ್ಮನೆಯವ್ರು ಬೈತಾರೆ, ನಮ್ಮ ಮಾವ ಬೈತಾರೆ, ಯಾತಕ್ಕೆ ಹಂಗೆಲ್ಲ ಮಾತಾಡ್ತೀಯೋ ಅವಳಿಗೆ ಅಂತ ಅಂದ್ಬಿಟ್ಟು ಬೈತಾರೆ. ಸೊ ಆ ಥರದ ಒಂದು ವ್ಯಕ್ತಿತ್ವ ನಮ್ಮ ಮಾವಂದು. ಸೊ ಹಾಗಾಗಿ ನಾನು ನಿಮಗೆಲ್ಲ ಯಾತಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಮನೆ ಚೆನ್ನಾಗಿದ್ದಾಗ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಯಾವತ್ತಿಗೂ ಕೂಡ ನಿಮ್ಮ ಮನೆಯೇ ನಿಮ್ಗಾಗೋದು, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೂ ಆಗಲ್ಲ. ನೀವು ಬೇರೆ ಹೊರಗಡೆ ಅವರನ್ನು ಎಷ್ಟೇ ನಂಬ್ಕೊಂಡ್ರು ಕೂಡ ಅವರು ನಿಮ್ಮ ಕಷ್ಟ ಕಾಲಕ್ಕಾಗಲ್ಲ, ನಿಮ್ಮ ಕಷ್ಟ ಕಾಲಕ್ಕಾಗೋದು ನಿಮ್ಮ ಮನೆಯವರೇನೇ. ಸೊ ಹಾಗಾಗಿ ನಮ್ಮ ಮನೇಲಿ ನಮ್ಮ ಮನೆಯವ್ರು ಇರಬಹುದು, ನಮ್ಮ ಅತ್ತೆ ತಂಗಿ ಅಂದ್ರೆ ಇರಬಹುದು, ಅವ್ರ ಮಕ್ಳು ಇರ್ಬೋದು, ಅವ್ರ ಯಜಮಾನ್ ಇರ್ಬೋದು, ಅವರೆಲ್ಲರೂ ಕೂಡ ನಮ್ಮದೊಂದು ಕೂಡು ಕುಟುಂಬದ ಒಂದು ಮನೆ ಅಂತಲೇ ಹೇಳ್ಬಹುದು. ನಾವು ಇವತ್ತಿಗೂ ಕೂಡ ನಾವು ಅಷ್ಟೇ ಬಾಂಡಿಂಗಲ್ಲೇ ಇದ್ದೀವಿ, ಮುಂದೆನೂ ಕೂಡ ಇರ್ತೀವಿ. ನಮ್ಮ ಮನೇಲಿ ಏನೇ ತೊಂದರೆ ಆದರೂ ಕೂಡ ಅವರೆಲ್ಲರೂ ಕೂಡ ಮಧ್ಯ ಬಂದು ನಮಗೆ ಒಂದು ಬುದ್ಧಿವಾದ ಹೇಳೋದಿರ್ಬೋದು, ನೀನು ಈ ಥರ ಮಾಡಬಾರ್ದಾಗಿತ್ತು ಅಂತ ಬುದ್ಧಿವಾದ ಹೇಳೋದಾಗಿರ್ಬೋದು. ಆ ಒಂದು ಏನಂತಾರೆ ಮಾತನ್ನು ಇವತ್ತಿಗೂ ನಾವು ನಮ್ಮನೇಲಿ ಅದನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಇವತ್ತು ಬೇರೆ ಕಡೆ ಎಲ್ಲ ನೋಡೋಕೆ ಹೋದರೆ ಯಾರಾದರೂ ಒಬ್ಬರು ಒಂದು ಮಾತಂದರೆ ನೀವು ಯಾರು ನಮಗೆ ಮಾತಾಡೋಕ್ಕೆ ಹಾಗೆ ಹಿಂಗೆ ಅಂತೆಲ್ಲ ಮಾತಾಡೋದನ್ನ ನಾನು ನೋಡಿದ್ದೀನಿ. ಆದರೆ ನಮ್ಮನೇಲಿ ಇವತ್ತಿಗೂ ಕೂಡ ಅದಿದೆ, ಯಾರಾದರೂ ಒಂದು ಮಾತಂದಾಗ ಒಬ್ಬರು ಬೈಯುವಂಥದ್ದು ಅದೆಲ್ಲವೂ ಕೂಡ ನಮ್ಮನೇಲಿ ಇವತ್ತಿಗೂ ಉಳಿಸ್ಕೊಂಡಿದ್ದೀವಿ. ಯಾಕಂದರೆ ನಮ್ಮನೇಲಿ ನಮ್ಮತ್ತೆ ದೊಡ್ಡವರಾಗಿರೋದ್ರಿಂದ ನಮ್ಮತ್ತೆ ಎಲ್ಲರೂ ಕೂಡ ಅದೇ ರೀತಿ ನಮ್ಮತ್ತೆ ನೋಡ್ಕೊಳ್ತಾರೆ. ಸೊ ಹಾಗಾಗಿ ನಿಮ್ಗೆ ಯಾಕೆ ಈ ಮಾತನ್ನೆಲ್ಲ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು ಅಂತ ಹೇಳಿದ್ರೆ, ಮನೇಲಿ ಜಗಳಗಳು ಬರೋದಿದೆಯಲ್ಲ ಅದು ಮನುಷ್ಯನ ಒಂದು ನೆಮ್ಮದಿನೇ ಹಾಳು ಮಾಡಿಬಿಡುತ್ತೆ ಅಂತಲೇ ಹೇಳ್ಬೋದು. ಮನುಷ್ಯ ನೆಮ್ಮದಿ ಆಗಿರಬೇಕು ಅಂತ ಹೇಳಿದ್ರೆ ಮನೆ ಯಾವಾಗಲೂ ಶಾಂತವಾಗಿರಬೇಕು. ಗಂಡ ಆಗಲಿ ಅಪ್ಪ ಆಗಲಿ ಎಲ್ಲರೂ ನೆಮ್ಮದಿ ಆಗಿರಬೇಕು ಮನೇಲಿ ಅಂತ ಹೇಳಿದ್ರೆ ಶಾಂತಿ ಅನ್ನೋದು ತುಂಬ ಇಂಪಾರ್ಟೆಂಟು. ನೀವೇ ಜಗಳ ಮಾಡುವಾಗ ತಣ್ಣಗಾಗಿ ಅಥವಾ ನೀವೇ ಅವರನ್ನು ಮಾತಾಡಿಸೋದ್ರಿಂದ ನಿಮ್ಮ ಎಷ್ಟೋ ಸಂಬಂಧಗಳು ನಿಮಗೆ ಉಳ್ಕೊಳ್ತವೆ. ಸಂಬಂಧಗಳು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟು. ಯಾವುದೇ ಸಂಬಂಧನೂ ಕೂಡ ದೂರ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆ ಸಂಬಂಧ ನಿಮಗೆ ಬೇಕಾಗತ್ತೆ ಒಂದು ದಿನ ಖಂಡಿತವಾಗ್ಲೂ. ಸೊ ಸಂಬಂಧಗಳಿಗೆ ತುಂಬ ವ್ಯಾಲ್ಯೂ ಇದೆ, ಆ ಬೆಲೆ ಕೊಟ್ಟು ಆ ಸಂಬಂಧಗಳನ್ನು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತಲೇ ನಾನು ಈ ಮೂಲಕ ಹೇಳ್ತೀನಿ. ಸೊ ನಾನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿರೋದಿದೆ, ನಮ್ಮನೇಲಿ ಜಗಳಗಳಾದಾಗ ಇದನ್ನೇ ನಾನು ಅಳವಡಿಸ್ಕೊಂಡಿರೋದು. ಹಾಗಾಗಿ ನಿಮಗೂ ಕೂಡ ಇದೊಂದು ಕಿವಿ ಮಾತು, ಇದು ನನಗೆ ನಮ್ಮ ಅತ್ತೆಯಿಂದ ಬಂದಿರೋದು, ನಾನು ನಿಮ್ಗೆ ಅದನ್ನು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಖಂಡಿತ ನೀವು ಅಪ್ಲೈ ಮಾಡ್ಕೊಂಡು ನೋಡಿ ನಿಮ್ಮ ಲೈಫ್ಗೆ, ಯಾವುದೇ ರೀತಿ ಜಗಳಗಳು ನಿಮ್ಮ ಮನೇಲಿ ಆಗೋದಿಲ್ಲ ಅಂತಲೇ ಹೇಳಬಹುದು. ಜಗಳ ಆದರೂ ಕೂಡ ಅದು ಜಾಸ್ತಿ ಎಳೆಯೋದಿಲ್ಲ ಆ ಜಗಳ ಅಂತಲೇ ಹೇಳಬಹುದು. ಇದರಿಂದ ನಿಮಗೆ ಹೆಲ್ಪ್ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ.
ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಈ ರೀತಿಯ ಮೋಟಿವೇಶನ್ ವಿಡಿಯೋಗಳು ಬೇಕು ಅಂತ ಹೇಳಿದ್ರೆ ಖಂಡಿತ ನಾನು ನಿಮಗೆ ಪ್ರಸಾರ ಮಾಡ್ತೀನಿ. ಎಲ್ಲವೂ ಕೂಡ ನನ್ನ ಅನುಭವದ ಮಾತು ಮೇಲೆ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಧ್ಯದಲ್ಲಿ ಎಲ್ಲಾದರೂ ಸ್ವಲ್ಪ ಹಾಗೆ ಹೀಗೆ ತಡವರಿಸಿದ್ರೆ ಕ್ಷಮಿಸಿ ವಿಡಿಯೋದಲ್ಲಿ, ಯಾಕಂದರೆ ಲೈವಾಗಿ ಕುತ್ಕೊಂಡು ಮಾತಾಡೋದು ನನಗೆ ಅಷ್ಟು ಅನುಭವ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆಗಿರುತ್ತೆ ವಿಡಿಯೋ. ಸೊ ಹಾಗಾಗಿ ಕ್ಷಮಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ದಯಮಾಡಿ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.